Thank you, sir. Sir, good luck.
ಇಲ್ಲ, ಆಯ್ತು, ತಗೊಂಡ್ರು.
KOLAR ಜಿಲ್ಲಾ ಹಾಲು ಉತ್ಪಾದಕ ಸಂಘದ ಚುನಾವಣೆಗಾಗಿ ಬಂಗಾರಪೇಟೆ ಕ್ಷೇತ್ರದಿಂದ SN ನಾರಾಯಣಸ್ವಾಮಿ ಆದ ನಾನು 11 ಗಂಟೆಗೆ ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ವಿಶ್ವಾಸ ಇದೆ, ಈ ಬಾರಿ ಖಂಡಿತವಾಗಿ ಕೂಡ ಬಂಗಾರಪೇಟೆ ಜನತೆ, ಬಂಗಾರಪೇಟೆ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರು ಯಾರು ಡೆಲಿಗೇಟ್ ಇದ್ದಾರೆ ಎಲ್ಲರೂ ಕೂಡ ಮತ ಹಾಕ್ತಾರೆ ಅನ್ನೋ ವಿಶ್ವಾಸ ಇದೆ. ಹಾಗೆಯೇ ಕೋಚಿಮುಲ್ಗೆ ಆಯ್ಕೆ ಆಗ್ತೀವಿ ಅನ್ನೋ ವಿಶ್ವಾಸ ಕೂಡ ಇದೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಮಹಿಳಾ ಸದಸ್ಯರು ಕೂಡ ಕಳೆದ ಬಾರಿ ನಾವು ಮಾಲೂರು ಕೊಟ್ಟಿದ್ವಿ. ಈ ಬಾರಿ ನಮ್ಮಲ್ಲೇ ಹೆಚ್ಚು ಮತಗಳಿರೋದ್ರಿಂದ ನಮ್ಮ ಮುಖಂಡರೆಲ್ಲ ಸೇರಿ ಬಂಗಾರಪೇಟೆ ಅಭ್ಯರ್ಥಿ ಮಾಡಬೇಕು ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ಮಹಿಳಾ ಸಂಘಕ್ಕೆ ಕೂಡ ಬಂಗಾರಪೇಟೆ ಅಭ್ಯರ್ಥಿನ ನಾವು ಕಣಕ್ಕಿಳಿಸ್ತಾ ಇದ್ದೇವೆ. ಭಾಳ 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 SN ನಾರಾಯಣಸ್ವಾಮಿ ಅವರು ಎಂಟ್ರಿ ಆಗಲೇಬಾರ್ದು ಅಂತೇಳಿ ಯಾವ ಮಟ್ಟಕ್ಕಂದರೆ ಬಹುಶಃ MLA election ಕೂಡ ಅಷ್ಟು ಫೈಟ್ ಮಾಡೋದಿಲ್ಲ, ಅಷ್ಟು ರೀತಿಯಾಗಿ ಮಾಡ್ತಾಯಿದ್ದಾರೆ. ಬಟ್ ಭಗವಂತ ಇದ್ದಾನೆ, ದೇವರಿದ್ದಾರೆ, ಜನ ಇದ್ದಾರೆ. ಹಾಲು ಉತ್ಪಾದಕರಿಗೆ ಸಹಾಯ ಮಾಡೋದು ಹೊರಟಿದ್ದೀನಿ. ಆ ತಾಯಂದ್ರ ಆಶೀರ್ವಾದ, ರೈತರ ಆಶೀರ್ವಾದ ನನ್ನ ಮೇಲಿದೆ. ಹಾಗಾಗಿ ಯಾರೇನೇ ಅಡ್ಡ ಹಾಕಿದರೂ ಕೂಡ ನಾನು ರೈತರ ಪರವಾಗಿ, ಜನರ ಪರವಾಗಿ ಹಾಲು ಒಕ್ಕೂಟಕ್ಕೆ ಪ್ರವೇಶವನ್ನು ಮಾಡ್ತೇನೆ. ಯಾಕೆ ಅಂದರೆ ಅಲ್ಲಿ ಇವತ್ತು ನಾನೇ ತಾನೇ ಅಲ್ಲೇನು ಕೋಚಿಮುಲ್ ಹಗರಣ ನಡೆದಿದೆ, 200 ಕೋಟಿಗೂ ಮೇಲ್ಪಟ್ಟು ಅದನ್ನು ತನಿಖೆ ಮಾಡಬೇಕು ಒತ್ತಾಯ ಮಾಡ್ತಾ ಇರೋದು ನಾನೇ ತಾನೇ. ಇಷ್ಟು ವರ್ಷಗಳು ಯಾರಿಗೂ ಮಾಡಿರಲಿಲ್ವಲ್ಲ. ಹಾಗಾಗಿ SN ನಾರಾಯಣಸ್ವಾಮಿ ಬಂದರೆ ಇವೆಲ್ಲ ಕೆದಕ್ತಾನೆ, ತನಿಖೆ ಒತ್ತಾಯ ಮಾಡ್ತಾನೆ, ನಮಗೆಲ್ಲ ಕಷ್ಟ ಆಗುತ್ತೆ, ಯಾರೇ ಅವ್ಯವಹಾರ ಮಾಡಿದ್ದಾರೆ ಅವ್ರ ತೊಂದರೆ ಆಗುತ್ತೆ. ಹಾಗಾಗಿ SN ನಾರಾಯಣಸ್ವಾಮಿ ಬರೋದು ಬೇಡ ಅಂತೇಳಿ ಅವ್ರು ಅಡ್ಗಾಲಾಗ್ತಾ ಇದ್ದಾರೆ ಅಷ್ಟೇ. ಆಗಿದೆ, ಅದು ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಇದೆ, ಅದು ನ್ಯಾಯಾಲಯಕ್ಕೆ ಬಿಟ್ಟಿದ್ದು.